ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ PK Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಮೂತ್ರ ಕೃಚ್ಛ್ರತ. ಇದೆಂಥ ಕಾಯಿಲೆನಪ್ಪ ಅಂತ ವಿಚಾರ ಮಾಡಬೇಡ್ರಿ. ಮೂತ್ರ ಕೃಚ್ಛ್ರತ ಅಂತಂದರೆ ಉರಿ ಮೂತ್ರ. ಮೂತ್ರ ಹೋಗುವಾಗ ಬೆಂಕಿ ಬೆಂಕಿ ಹಾಕಿದಂಗೆ ಆಗುತ್ತೆ, ಉರಿ, ವಿಪರೀತ ನೋವು, ಸರಾಗವಾಗಿ ಮೂತ್ರ ಬರಲ್ಲ, ಬಿಸಿ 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 ಹಳದಿ ಬಣ್ಣ. ಹಿಂಗಿದ್ದಾಗ ಏನು ಮನೆಮದ್ದುಗಳನ್ನು ಮಾಡ್ಕೋಬಹುದು? ನೀವು ನಿಮ್ಮ ಫ್ಯಾಮಿಲಿ ಡಾಕ್ಟ್ರುಗಳಿಗೆ ತೋರಿಸಿರ್ತೀರಿ, ಹಲವಾರು ಆ್ಯಂಟಿಬಯೋಟಿಕ್ಸ್ ತಗೊಂಡಿರ್ತೀರಿ, ಅಂಥದ್ದು ಇಂಥದ್ದು ಟ್ರೀಟ್ಮೆಂಟ್ ತಗೊಂಡಿರ್ತೀರಿ. ಸರಿ ಹೋತು, ಮುಗೀತು, ಬಗೆಹರಿತು. ಸರಿ ಹೋಗಲಿಲ್ವಾ, ಈ ಥರದ ಮನೆಮದ್ದುಗಳನ್ನು ಮಾಡ್ಕೊಂಡು ನೋಡಿ. ಭಾಳ ಸುಲಭ ವಿಧಾನ, ಯಾವುದೇ ರೀತಿ ದುಂದು ವೆಚ್ಚ ಇಲ್ದಂಗೆ ಮನೆಯಲ್ಲೇ ಕೆಲಸ ಆಗುತ್ತೆ. ಇಷ್ಟು ಮಾಡಿರಿ. ಈಗ ಶ್ರಾವಣ, ದಿನಾಲೂ ಮಲ್ಲಿಗೆ ಹೂವು ತಗೊಂತೀರಿ, ಫೋಟೋ ದೇವ್ರ ಫೋಟೋಗೆ ಮುಡಿಸ್ತೀರಿ. ಮಾರನೇ ದಿವಸ ಏನು ಮಾಡ್ತೀರಿ? ತೆಗೆದು ಅದನ್ನು ತಿಪ್ಪೆಗೆ ಎಸಿತೀರಿ. ಹಂಗೆ ಮಾಡೋ ಬದಲು ಆ ಮಲ್ಲಿಗೆ ಹೂವು ದೇವ್ರ ಫೋಟೋಕ್ಕೆ ಮುಡಿಸಿದ್ದನ್ನು ತಂದು ಒಂದು ಬೇಸಿನಲ್ಲಿ ಹಾಕಿ ಒಣಗಿಸ್ರಿ. ಒಣಗಿದ ಮೇಲೆ ಅದನ್ನು ಪುಡಿ ಮಾಡಿ ಇಟ್ಕೊಳ್ರಿ. ಆ ಪುಡಿಯನ್ನು, ಮಲ್ಲಿಗೆ ಹೂವಿನ ಪುಡಿಯನ್ನು ಒಂದು ಲೋಟ ಎಳೆನೀರಿಗೆ ಒಂದು ಅರ್ಧ ಸ್ಪೂನು ಮಲ್ಲಿಗೆ ಹೂವಿನ ಪುಡಿಯನ್ನು ಬೆರೆಸಿ, ಒಂದು ಸ್ಪೂನು ಕಲ್ಲು ಸಕ್ಕರೆಯನ್ನು ಬೆರೆಸಿ, ಆ ನೀರನ್ನು, ಮಲ್ಲಿಗೆ ಹೂವು ಕಲ್ಲು ಸಕ್ಕರೆಯನ್ನು ಮಿಶ್ರಣ ಮಾಡಿರುವಂತಹ ಎಳೆನೀರನ್ನು ಬೆಳಿಗ್ಗೆ ಮತ್ತು ಸಾಯಂಕಾಲ ಊಟ ತಿಂಡಿಯ ನಂತರ 7 ದಿವಸ ತಗೊಳ್ಳಿ. ಉರಿ ಮೂತ್ರ ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರುತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ಇಷ್ಟು ಮಾಡಿನೂ ನಿಮಗೆ ಕಮ್ಮಿ ಆಗ್ತಾ ಇಲ್ಲ ಅಂದರೆ ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿರಿ. ಇದಕ್ಕೆ ಸೂಕ್ತವಾದಂತಹ ಸುಲಭವಾದಂತಹ ಚಿಕಿತ್ಸೆಗಳು ಲಭ್ಯ, ಅವುಗಳಿಂದ ಪಡ್ಕೊಳ್ಳಿ, ಪ್ರಯೋಜನವನ್ನು ಪಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.